ಎಲ್ಲ ಸಿನಿಮಾಗಳಿಗೂ ನೀವು ಏನು ಇವತ್ತು 200 ಸಿನಿಮಾ ಕೊಡ್ತಾ ಇದ್ದೀರಿ. 200 ಸಿನಿಮಾದಲ್ಲಿ ನೀವು 2 ಲಕ್ಷ 2.5 ಲಕ್ಷ ಲಂಚ ಕೊಡ್ತಾ ಇದ್ದೀರಿ. 7.5 ಲಕ್ಷ ಬರುತ್ತೆ. ಅದರಲ್ಲಿ 1 ಲಕ್ಷ ರೂಪಾಯಿ ಎಕ್ಸ್ಪೆನ್ಸ್ ತೆಗಿತೀರಿ.
ಹೌದು,
ಅಲ್ಲಿಗೆ ನಿಮ್ಮ ಕೈಗೆ ಬರೋದು 4.5 6. ಬೇಡ ಸ್ವಾಮಿ, ಎಲ್ಲ ಸಿನಿಮಾಗಳಿಗೂ ಸಬ್ಸಿಡಿ ಕೊಟ್ಬಿಡಿ.
ಅದನ್ನೇ ನಾನು ಮೊನ್ನೆ ಮೀಟಿಂಗ್ನಲ್ಲೂ ವಾದ ಮಾಡಿದ್ದಿದೆ ಇದನ್ನೇ.
ಅಲ್ಲಲ್ಲ, ನಾನು ಅದೇ ಹೇಳೋದು, ಎಲ್ಲ ಸಿನಿಮಾಗಳಿಗೂ ಸಬ್ಸಿಡಿ ಕೊಟ್ಬಿಡಿ.
ಹಾಂ, ಮಿನಿಮಮ್ ಒಂದು 3 ಥಿಯೇಟ್ರಲ್ಲಿ ರಿಲೀಸ್ ಮಾಡಲಿ ಪಿಕ್ಚರ್ ಅದು.
ಯಾರು ಯಾರು ಸೆನ್ಸಾರ್ ಆಗಬೇಕು, ಮಿನಿಮಮ್ 3 ಇಲ್ಲ 5 ಥಿಯೇಟರ್ನಲ್ಲಿ ರಿಲೀಸ್ ಆಗಿರಬೇಕು, DCR ತೊಗೊಂಬಂದು ಕೊಡಬೇಕು.
ಥಿಯೇಟ್ರಲ್ಲಿ ಪಿಕ್ಚರ್ ರಿಲೀಸ್ ಮಾಡ್ಕೊಂಡು ತಗೊಂಬಂದು ಕೊಡಲಿ ಅವರು. ಹೌದು ಹೌದು
DCR ತೊಗೊಂಬರೋದೇನು ಅಷ್ಟು ದೊಡ್ಡ ಕಷ್ಟ ಅಲ್ಲ.
ಸರ್. ಈಗ ಒಂದು ಮಾತು
ಯಾವುದೋ ಒಂದು ಥಿಯೇಟರ್ನಲ್ಲಿ ಹೋಗ್ಬಿಟ್ಟು ನನ್ನ ಶೋ ಆಯಿತು ಅಂತ ಅಂದ್ಬಿಟ್ಟು DCR ತರ್ತಾರೆ. ಅದು ಅಲ್ಲ ನಾನು ಹೇಳೋದು, ತಗೊಂಬಂದು ಕ್ಲೀನಿಗೆ ಎಲ್ಲಾಗಿದೆ, ಎಷ್ಟು ಶೋ ಆಗಿದೆ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಕೊಡ್ತಾ ಅಂದರೆ ಪೇಪರ್ ಆ್ಯಡು ತೊಗೊಂಡೋಗಿ ಕೊಟ್ಟರೆ ತಗೊಳ್ಳಿ ಬಿಡಿ.
ವಿತ್ ಪೇಪರ್ ಆ್ಯಡು ಎಲ್ಲ ಸೇರಿ ಕೊಟ್ಟರೆ ನಡೀತದೆ. ಹೌದು, ನಾನು ಅವ್ರನ್ನ ತಗೊಳ್ಳೋದು ಬೇಡ. ನಾನು ನೋಡಿ ಮೊನ್ನೆ ನಮ್ಮ ನಿರ್ಮಾಪಕರ ಸಂಘದ ಏನು ಚೇಂಬರ್ನಲ್ಲಿ ವಾಣಿಜ್ಯ ಮಂಡಳಿನಲ್ಲಿ ಮೀಟಿಂಗ್ ಆದಾಗ ನಾನು ಫಸ್ಟ್ ಪ್ರಸ್ತಾವನೆ ಕೊಟ್ಟಿದ್ದೆ ಇದು. ನೋಡಿ ಸ್ವಾಮಿ, ಈಗಿರ್ತಕ್ಕಂಥ ಮಾನದಂಡ ದಯವಿಟ್ಟು ಕ್ಯಾನ್ಸಲ್ ಮಾಡಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಏನು ಬಡ್ಜೆಟ್ ಇಟ್ಟಿರ್ತಾರೆ, 200 ಸಿನಿಮಾ ಅಂತ ಏನು ಕೊಡ್ತಾ ಇದ್ದಾರಲ್ವ, 200 ಸಿನಿಮಾಗೆ ಬಡ್ಜೆಟ್ ಮಿನಿಮಮ್ 120 ಕ್ರೋರ್ಸ್ ಇಟ್ಟಿರ್ತಾರೆ. 300 ಸಿನಿಮಾ ಬಂತು ಅಂತ ಇಟ್ಕೊಳ್ಳಿ, ಅಪ್ಲಿಕೇಶನ್ ಅಥವಾ ರಿಲೀಸ್, ಆ 20 ಕೋಟಿನೇ ದಯವಿಟ್ಟು ಎಲ್ಲರಿಗೂ ಡಿವೈಡ್ ಮಾಡಿ. ನೀವು 10-10 ಲಕ್ಷ ಕೊಡಬೇಡಿ, 7 ಬರುತ್ತಾ ಆವತ್ತಿನ ದಿವಸ 7 ಕೊಡಿ, 5 ಕೊಡ್ತೀರಾ 5 ಕೊಡಿ, ಎಲ್ಲರಿಗೂ ಡಿವೈಡ್ ಮಾಡಿ ಕೊಟ್ಬಿಡಿ.
ಹೌದು, 5 ಕೊಡಿ.
ಈ ಪ್ರಾಬ್ಲಮೇ ಇರಲ್ಲ, ಈ ಪ್ರಾಬ್ಲಮ್ ಇರೋದಿಲ್ಲ ಅವತ್ತಿಗೆ.
ಈಗ ಈಗ ಹಬ್ಬ ಬಂದು ಬರ್ತಾ ಇರೋದು 350 ಸಿನಿಮಾ ಬರ್ತಾ ಇದೆ ಅಂತ ಇಟ್ಕೊಳ್ಳೋಣ.
ಅಷ್ಟೇ ಅಷ್ಟೇ ಅಷ್ಟೇ, ಕರೆಕ್ಟು.
ಈಗ ಟೋಟ್ಲು 350 ಎಲ್ಲ ಆಯ್ತು, ಒಂದು 400 ಇಟ್ಕೊಳ್ಳೋಣ.
ಹೌದು. 400 ಬರೋದಿಲ್ಲ ವೀರೇಶ್ ಅವರೇ.
ಈಗ ಅಲ್ಲಲ್ಲ, 10 ಲಕ್ಷ ಕೊಡೋ ಜಾಗದಲ್ಲಿ 200 ಸಿನಿಮಾಗೆ 5-5 ಲಕ್ಷ ಹೋಗ್ಬಿಡುತ್ತೆ.
ಹೌದು, 400 ಸಿನಿಮಾ ಬಂದರೆ ನಿಮ್ಮ ಪ್ರಕಾರ 5-5 ಲಕ್ಷ, 5-5 ಲಕ್ಷ ಸಿಕ್ಕತ್ತೆ, ಎಲ್ಲರಿಗೂ ಸಿಕ್ಕತ್ತೆ, ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅದರಲ್ಲಿ.
ಹಾಂ, ಸೊ ಅದು ಆಗ್ಬಿಡ್ತು ಅಂದರೆ ಎಲ್ಲ ಆಗತ್ತೆ.
ಹಾಂ, ಆಮೇಲೆ ಎಷ್ಟೋ ಫಿಲ್ಟರ್ ಆಗ್ತಾರೆ ಗೊತ್ತಾ, ನೀವೇನು ನಾವು ಮಾನದಂಡ ನೀವು ರಿಲೀಸ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾರಲ್ಲ, ಕೆಲವು ಪಿಕ್ಚರ್ ಬಿಡುಗಡೆ ಮಾಡೋಕ್ಕಾಗುತ್ತೆ, ಕೆಲವು ಪಿಕ್ಚರ್ ಬಿಡುಗಡೆ ಮಾಡೋಕ್ಕಾಗೋದಿಲ್ಲ, ಅದರಲ್ಲೂ ಫಿಲ್ಟರ್ ಆಗೋಗುತ್ತೆ ಕೆಲವೆಲ್ಲ.
ಈಗ ಏನಾಗಿದೆ ಅಂದರೆ, ಈ ಸಬ್ಸಿಡಿ ಅನ್ನೋದು ಕೆಲವರಿಗೆ ಒಂದು ಅಂಗಡಿ
ಅದು ದೊಡ್ಡ ಇದೇ ನಡೀತಾ ಇದೆ ಬಿಡಿ. ಹೌದು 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 ಹೌದು.
ಉದ್ಯೋಗ, ಅದೇ ಉದ್ಯೋಗ. ನನಗೆ ಬಗ್ಗೆ ತಿಳಿದು ನನಗೆ ಬರ್ತಾ ಇರೋ ಇನ್ಫಾರ್ಮೇಷನ್ಸ್ ಯಾರೋ ಹೇಳೋ ರೀತಿಲಾದರೆ, ಕೆಲವರು ವರ್ಷಕ್ಕೆ 25ರಿಂದ 50 ಲಕ್ಷ ರೂಪಾಯಿ ಮಾಡ್ಕೊಂತವ್ರಂತೆ ಕೂತಿರೋ ಜಾಗದಲ್ಲಿ.
ಸರ್ ಇಲ್ಲಿ ಅದು
ಈಗ ಏನಾಗುತ್ತೆ, 100 ಸಿನಿಮಾ ಅಂತ ಇಟ್ಕೊಳ್ಳೋಣ.
ಹೌದು,
ಅಂದರೆ ಈ ಸತಿ ಏನಾಗ್ಬಿಟ್ಟೈತೆ, 3 ವರ್ಷ 4 ವರ್ಷದ ಒಟ್ಟಿಗೆ ಕೊಡ್ತಾವ್ರೆ.
ಒಟ್ಟಿಗೆ ಬಂದು. ಹೌದು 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 ಹೌದು
ಸೊ ಎಲ್ಲ ಸಿನಿಮಾನು ಕಾಸು ಕೊಡ್ತಾರೆ ಅಂತ ಹೇಳೋದು ಬೇಡ. ಅಟ್ಲೀಸ್ಟ್ ಒಂದು 100ರಲ್ಲಿ ಒಂದು 50 ಸಿನಿಮಾ ತಗೊಂತವ್ರೆ ಅನ್ನೋ ಥರದಲ್ಲಿ ನಂಗೆ ಕೆಲವರು ಹೇಳ್ತಾ ಇದ್ದಾರೆ, ಮಾಹಿತಿ ಇಲ್ಲ,
ಸರ್. ಈಗ ನಾನು ಗೊತ್ತಿರೋ ಪ್ರಕಾರ 50% ಬರ್ತಾ ಇರೋದ್ರಲ್ಲಿ ವಿತೌಟ್ 20% ಈ ಕಮಿಷನ್ ಇಲ್ಲದೆ ಯಾವ ಪಿಕ್ಚರ್ಗಳಿಗೂ ಬರ್ತಾ ಇಲ್ಲ ಸರ್.
ಬರ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಯಾಕಂದರೆ ನಿಮ್ಮ ಸಿನಿಮಾಗೆ ಬರಲಿಲ್ಲ ಮೊನ್ನೆ, ಚೆನ್ನಾಗಿರೋ ಸಿನಿಮಾನೇ ನಿಮಗೆ ಬರಲಿಲ್ಲ.
ಹೌದು, ಗೊತ್ತಿದೆ ಗೊತ್ತಿದೆ. ನಾನು ಇವಾಗ
ಬಹುಶಃ ನೀವು ಕಾಸು ಕೊಟ್ಟಿದ್ರೆ ಬಂದಿರೋದೇನೋ.
ಈಗ ಒಂದು ಈ ಕಾಸು ಕೊಡೋದು ಬಿಡೋದು ಆಮೇಲೆ ಇರಲಿ, ನಾನು ಹೇಳೋದೇನೆಂದರೆ ಎಲ್ಲರಿಗೂ ಕೊಡೋಕೆ ಶುರು ಮಾಡಿಬಿಡಿ, ಸಮಸ್ಯೆಗಳೇ ಬರೋದಿಲ್ಲ ಅಂತ.
ನನಗೆ ಎಲ್ಲ ಕೂತ್ಕೊಂಡು ಲೆಕ್ಕ ಹಾಕ್ತಾ ಇದ್ವಿ.
ಹ್ಞೂ ಹ್ಞೂ
ಲೆಕ್ಕ ಹಾಕ್ಬೇಕಾದ್ರೆ ನಿನ್ನೆ ಒಂದು ನಮ್ಮ ಸ್ನೇಹಿತರೆ ಹೇಳಿದ್ರು, ಒಂದು ಶಿಕಾರಿಯ ಕತೆ ಅಂತ ಅಂದ್ಬಿಟ್ಟು ನಾನು ಸ್ಟೋರಿ ಮಾಡಿದ್ದೀನಿ ಚಿತ್ರಲೋಕಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವಾರ್ಡ್ ಬಂದಿದೆ Bengaluru international film ಫೆಸ್ಟಿವಲಲ್ಲಿ, ಆ ಸಿನಿಮಾಗೆ ಸಬ್ಸಿಡಿ ಕೊಟ್ಟಿಲ್ಲ.
ಹ್ಞೂ ಯಾಕೆ ಅದು ಕೊಡಬೇಕಿತ್ತಲ್ಲ ಅದಕ್ಕೆ?
ಆಟೋಮೆಟಿಕ್ ಆಗಿ ಬರಬೇಕು.
ಹೌದು.
ಸೊ ಅದನ್ನು ಆ ಕಮಿಟಿ ಅಧ್ಯಕ್ಷರಾಗಿದ್ದಂಥ BN Subrahmanya ಅವ್ರಿಗೆ ಫೋನ್ ಮಾಡ್ತೀನಿ ನಾನು.
ಹ್ಞೂ ಹ್ಞೂ ಹೌದು.
ಆತ ನಮ್ಮ ಸೀನಿಯರ್ ಜರ್ನಲಿಸ್ಟೇ. ನನಗೆ ಆಶ್ಚರ್ಯ ಅಂದರೆ, ಜರ್ನಲಿಸ್ಟ್ ಆದವರು ನಾವು ಬೇರೆಯವ್ರ ಪ್ರಶ್ನೆ ಕೇಳಿದಾಗ ಉತ್ತರ ಕೊಡಲಿಲ್ಲ ಅಂದರೆ ನಾವು ಬರೆದು ಬಿಡ್ತೀವಿ.
ಹ್ಞೂ
ನಾವು ಪ್ರಶ್ನೆ ಕೇಳಿದ್ವಿ, ಉತ್ತರ ಕೊಡಲಿಲ್ಲ, ಫೋನ್ ಎತ್ತಲಿಲ್ಲ.
ಹೌದು, ಉತ್ತರ ಕೊಟ್ಟಿಲ್ಲ ಅಂತ ಹೇಳಿ. ಹೌದು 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 ಹೌದು, ಇವೆಲ್ಲ ನಡೆದಿದೆ.
ಈ ಮನುಷ್ಯ ನಾನು ಫೋನ್ ಮಾಡಿದೆ, ಸುಬ್ರಹ್ಮಣ್ಯ ಅವರೇ ಹಿಂಗೆ ಆಗಿದೆಯಲ್ಲ ಅಂದರೆ, ನಿಮ್ಮ ಹೆಸರು ನಾನು ಹಾಕೋಬೋದಾ ಅಂದರೆ, ಹೆಸರು ಹಾಕೊಳ್ಳಂಗಿಲ್ಲ ಅಂದರು.
ಹ್ಞೂ ಹ್ಞೂ
ನಿಮ್ಮ ವಾಯ್ಸ್ ರೆಕಾರ್ಡ್ ಮಾಡಲಾ? ಮಾಡಬೇಡಿ ಅಂದ್ಬಿಟ್ಟು ಫೋನ್ ಕಟ್ ಮಾಡೋದ.
ಹ್ಞೂ ಅದು ಹೆಂಗೆ ಸರ್ ಆ ಥರ ಉದ್ದಟತನ?
ಕ್ಲಾರಿಫಿಕೇಶನೇ ಕೊಡದೆ ಇದ್ಮೇಲೆ
ಸರ್, ಈಗ ಒಂದು ಕಾನೂನಲ್ಲೇ ಇದೆ, ಬೆಂಗಳೂರು ಫಿಲಮ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗೆ ಸೆಲೆಕ್ಟ್ ಆಗಿ ಅವಾರ್ಡ್ ಆಗಿರೋ ಪಿಕ್ಚರ್ಗೆ ಸಬ್ಸಿಡಿ ಕೊಡಬೇಕು ಅಂತ ಮಾನದಂಡ ಇದೆಯಲ್ಲ.
ಅಲ್ಲ, ಹೇಳ್ತೀನಿ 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 ಸರ್, ಹೇಳ್ತೀನಿ, ಬರ್ತಿದ್ದೀನಿ ಸರ್.
ಹಾಂ
ಜರ್ನಲಿಸ್ಟ್ ಆದ ಒಬ್ಬ ವ್ಯಕ್ತಿ ನಾವು ಯಾರಿಗೆ ಏನು ಬೇಕಾದ್ರೆ ಪ್ರಶ್ನೆ ಮಾಡ್ಬೋದು.
ಹ್ಞೂ
ಆದರೆ ನಾನು ಜರ್ನಲಿಸ್ಟ್ ಆದಂಥ ವ್ಯಕ್ತಿ ನಮ್ಮ ಪ್ರಶ್ನೆ ಕೇಳೋಕೆ ಹೋದ್ರೆ ರಪ್ಪಂತ ಫೋನ್ ಕಟ್ ಮಾಡ್ತಾರೆ. ಮೆಸೇಜ್ ಹಾಕಿದ್ದೀನಿ ಅವ್ರಿಗೆ.
ಹ್ಞೂ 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 ಹ್ಞೂ
ಆದರೆ ಬಟ್ ಏನಂದ್ರೆ ಒಂದು ವಿಷಯದಲ್ಲಿ ನಾನು ಅಪ್ರಿಷಿಯೇಟ್ ಮಾಡಬೇಕಾಗಿರೋದು ಏನು ಅಂದರೆ, ಅದು 19ದು 20ನಲ್ಲಿ ಅಧ್ಯಕ್ಷ ಆದಂಥ ರಾಮಮೂರ್ತಿ ಅವರು ಫೋನ್ ಮಾಡ್ತೀನಿ, ಬಿ ರಾಮಮೂರ್ತಿಗೆ.
ಹ್ಞೂ ಹ್ಞೂ ಹೌದು,
ರಾಮಮೂರ್ತಿ ಅವರೇ ಹಿಂಗಿದೆ, ನಿಮ್ಮ ಹೆಸರು ಬರ್ತಾ ಇದೆ ಅಂತೆ, ರೆಕಾರ್ಡ್ ಮಾಡ್ಕೊಳ್ಳ ಅಂದೆ. ರೈಟ್, ಮಾಡ್ಕೊಳ್ಳಿ ಸರ್ ಅಂದರು.
ಅದು ಸರಿ. ಹ್ಞೂ ಕಾನ್ಫಿಡೆಂಟ್.
ಸಿ, ಅದು ಹೇಳ್ಬೇಕಾ, ಕಾನ್ಫಿಡೆಂಟ್ ಇದೆ.
ಹಾಂ, ಎಸ್.
ಅದೇ ರೀತಿ ಕೂಡ್ಲು ರಾಮಕೃಷ್ಣ ಅವ್ರಿಗೂ ಹೇಳಿದೆ, ಕೂಡ್ಲು ಅವರೇ ಹಿಂಗಿದೆ, ರೆಕಾರ್ಡ್ ಮಾಡ್ಕೊಳ್ತೀನಿ, ಮಾಡ್ಕೊಳ್ಳಿ ಅಂದರು.
ಹ್ಞೂ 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 ಕರೆಕ್ಟು.
ತಪ್ಪು ಸರಿ ಅದು ನೀವು ತೀರ್ಮಾನ ಮಾಡಬೇಕಾಗಿರೋದು ವಾರ್ತಾ ಇಲಾಖೆ.
ಹೌದು, ಮುಂದಿನ ದಿನಗಳಲ್ಲಿ ಅವರು ಮಾಡ್ಕೋಬೇಕು.
ಎರಡು ವರ್ಷನ ಹಾಕ್ಬಿಟ್ಟಿದ್ದೀನಿ, ತೀರ್ಮಾನ ಮಾಡಬೇಕಾಗಿರೋದು ವಾರ್ತಾ ಇಲಾಖೆ.
ಹೌದು.
ಯಾಕಂದ್ರೆ ಅದನ್ನು ಸೆನ್ಸಾರಲ್ಲಿದೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಕೂಡ್ಲು ಒಪ್ಕೊಂಡವರೇ ಆಗಿರುತ್ತೆ, ಅದು ಬೇರೆ. ಯಾತಕ್ಕೆ ಹಿಂಗೆ ಮಾಡ್ತಾರೆ? ಈಗ ಮೊನ್ನೆ ಒಂದು ಶಿಕಾರಿಯ ಕತೆ, ಅವಾರ್ಡ್ ಬಂದಿದೆ, ಸಬ್ಸಿಡಿ ಕೊಟ್ಟಿಲ್ಲ, 100 ಸಿನಿಮಾ 100 ಸಿನಿಮಾ ಜೀವ ಆಗೋಯ್ತು.
ಹ್ಞೂ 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 ಹೌದು,
ಈಗ ಆ ಸಿನಿಮಾಗೆ ಅನ್ಯಾಯ ಮಾಡ್ದಂಗೆ ಆಗುತ್ತೆ. ಇಲ್ಲ ಸೇರಿಸಿದ್ರೆ ಮತ್ತೆ ಇನ್ನೊಂದು ಜೀವ ಮಾಡಬೇಕು.
ಖಂಡಿತ ಅನ್ಯಾಯ. ಹ್ಞೂ ಇನ್ನೊಂದು ಮೈನಸ್ ಮಾಡ್ಬೇಕಾಗುತ್ತಲ್ಲ.
ಅಡಿಷನ್ ಮಾಡಿದ್ರೆ ಸರಿ, ಡಿಲೀಟ್ ಮಾಡಿದ್ರೆ ಸರಿ, ಅಡಿಷನಲ್ ಜೀವ ಮಾಡಬೇಕು.
ಹೌದು, ಎರಡಕ್ಕೂ ಜೀವ ಆಗ್ಬೇಕದು. ಹ್ಞೂ
ನಾನು ಇನ್ನೂ ಕೆಲವರು ಹೇಳಿದ್ರು ಮೊನ್ನೆ, ವಾರ್ತಾ ಇಲಾಖೆ ಅಧಿಕಾರಿಗಳೇ ಕೆಲವರು ಹೇಳ್ಬಿಟ್ರಂತೆ, ಸಬ್ಸಿಡಿ ಆದಮೇಲೆ ಮಿನಿಸ್ಟ್ರಿಗಳಿಂದ ನೀವು ಲೆಟರ್ ತೊಗೊಂಡು ಹೋಗ್ಬಿಡಿ, ಅವ್ರಿಗೆ ಕೊಟ್ಟು ಬಿಡಿ, ಬೇರೆ ಥರದಲ್ಲಿ ಫಂಡ್ ಕೊಡ್ತಾರೆ.
ಹ್ಞೂ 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 ಹ್ಞೂ
ನನಗೆ ಗೊತ್ತಿಲ್ಲ ಯಾವ ರೀತಿ ಬೇರೆ ಫಂಡ್ ಕೊಡ್ತಾರೆ
ಹೆಂಗೆ ಸರ್ ಕೊಡ್ತಾರೆ ಅದನ್ನು?
ಗೊತ್ತಿಲ್ಲ.
ಇವೆಲ್ಲ ಏನಿದ್ರು ಜೀವೋ ಆಗೋಕ್ಕೂ ಮುಂಚೆ ಏನಾದ್ರು ರೆಕಮೆಂಡೇಶನ್ ತಗೊಂಡು ಹೋಗ್ಬೋದೇ ವಿನಃ ಜೀವೋ ಎಲ್ಲ ಆದಮೇಲೆ ಹೆಂಗಾರೆ ಚೇಂಜ್ ಮಾಡೋಕ್ಕೆ ಸಾಧ್ಯ ಆಗತ್ತೆ?
ಆಮೇಲೆ ಇಷ್ಟೆಲ್ಲ ಆಯ್ತಲ್ಲ, ನಾನೇ ಅನ್ಕೊಂಡೆ ಒಂದು ಸಿನಿಮಾದಲ್ಲಿ ಒಂದು ಪಾತ್ರಕ್ಕೆ ಅವಾರ್ಡ್ ಬಂದಿರುತ್ತೆ,
ಹ್ಞೂ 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 ಹೌದು,
ಆ ಸಿನಿಮಾಕ್ಕೆ ಸಬ್ಸಿಡಿ ಕೊಡಲ್ಲ ಅಂದ್ರೆ ಅರ್ಥ ಏನು? ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಬ್ರಾಹ್ಮಿ ಅನ್ನೋ ಒಂದು cinema best support Bengaluru international film festival select ಆಗಿದೆ.
ಅಫ್ಕೋರ್ಸ್. ಹಾಂ. ಹ್ಞೂ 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 ಹ್ಞೂ
ಸುಮನ್ ನಗರ್ಕರ್ದು ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಸೆಲೆಕ್ಟ್ ಆಗುತ್ತೆ.
ಹ್ಞೂ
ಸೆಲೆಕ್ಟ್ ಆಗಿಬಿಟ್ಟು ಅಲ್ಲಿ ಆ ಪಾತ್ರಕ್ಕೆ ಬೆಸ್ಟ್ ಸಪೋರ್ಟಿಂಗ್ ಆ್ಯಕ್ಟರ್ ಬರುತ್ತೆ ಅವಾರ್ಡು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಂಟರ್ನ್ಯಾಷನಲ್ ಫಿಲಿಮ್ ಫೆಸ್ಟಿವಲ್ಗೆ ಸೆಲೆಕ್ಟ್ ಆಗಬೇಕಾದ್ರೆ ಅದು ಸಿನಿಮಾ ಚೆನ್ನಾಗಿದೆ ಮಾತ್ರ ಸೆಲೆಕ್ಟ್ ಆಗೋದು.
ಹೌದು, ಅದಕ್ಕೊಂದು ಕಮಿಟಿ ಮಾಡಿರ್ತಾರೆ, ಮಾನದಂಡ ಇರ್ತದೆ, ಅದೆಲ್ಲ ಇದು ಮಾಡಿರ್ತಾರೆ.
ಆ ಸಿನಿಮಾದಲ್ಲೇ ಆ್ಯಕ್ಟ್ ಮಾಡಿದಂಥ ಒಂದು ಮಗುಗೆ ಅವಾರ್ಡ್ ಬರುತ್ತೆ, ಸಿನಿಮಾಗೆ ಅವಾರ್ಡ್ ಇಲ್ಲ.
ಹ್ಞೂ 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 ಹ್ಞೂ
ನಾನು ಹೇಳ್ತಾ ಇರೋದು ಈ ಥರದ್ದು ಫೆಸ್ಟಿವಲಲ್ಲಿ ಸೆಲೆಕ್ಟ್ ಆಗಿರೋದು.
ಹ್ಞೂ
ಆಯಿತು ಸರ್. ತ್ರಯಂಬಕಂ ಯಾರು ಇದೇ ನಮ್ಮ ದಯಾಳ್ ಪದ್ಮನಾಭನ್ನು ಮತ್ತು avinash ಶೆಟ್ಟಿ ಮಾಡಿರೋ ಸಿನಿಮಾ.
ಹ್ಞೂ ಕರೆಕ್ಟು.
ಆ ಸಿನಿಮಾದಲ್ಲಿ ನಟಿಸಿದಂಥ ನಟಿಗೆ ಸ್ಟೇಟ್ ಬೆಸ್ಟ್ ಆ್ಯಕ್ಟ್ರೆಸ್ ಬರುತ್ತೆ.
ಹ್ಞೂ ಹ್ಞೂ
ಆ ಸಿನಿಮಾಗೆ ಸಬ್ಸಿಡಿ ಇಲ್ಲ. ಆಮೇಲೆ ಇನ್ನೊಂದು ಶುಭ ಮಂಗಳ ಅಂತ.
ಹ್ಞೂ ಶುಭಮಂಗಳ.
ಸೊ ಇಂಟರ್ನ್ಯಾಷನಲ್ ಫಿಲಿಮ್ ಫೆಸ್ಟಿವಲ್ಗೆ ಸಿನಿಮಾ ಸೆಲೆಕ್ಟ್ ಆಗುತ್ತೆ.
ಹ್ಞೂ
ಇಂಟರ್ನ್ಯಾಷನಲ್ ಫಿಲಿಮ್ ಫೆಸ್ಟಿವಲ್ಗೆ ಎಷ್ಟು ಸಿನಿಮಾ ಸೆಲೆಕ್ಟ್ ಆಗುತ್ತೆ? 8, 10, 12.
ಅಥವಾ 12 ಪಿಕ್ಚರ್ ಅಥವಾ 15 ಪಿಕ್ಚರ್ವರೆಗೂ ಪ್ರಾವಿಷನ್ ಇದೆ.
ಸೊ ಸೆಲೆಕ್ಟ್ ಆಗಿದೆ ಅಂತ ಆದರೆ ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಆಗಬೇಕಲ್ವಾ?
100% ಅದು ಪ್ರಾವಿಷನ್ನೇ ಇದೆಯಲ್ಲ ಸರ್ ಅದು.
ಅಲ್ಲಿ ಸಿನಿಮಾ ಸೆಲೆಕ್ಟ್ ಆಗುತ್ತೆ, ಇಲ್ಲ ಸಬ್ಸಿಡಿ ಇಲ್ಲ.
ಹಾಂ, ಇವರು ಸಬ್ಸಿಡಿ ಕೊಡೋಲ್ಲ.
ಅಲ್ಲಿ ಅವಾರ್ಡ್ ಬರುತ್ತೆ, ಇಲ್ಲಿ ಸಬ್ಸಿಡಿ ಇಲ್ಲ.
ಹಾಂ ಹಾಂ. ಅಲ್ಲಿಗೆ ಒಂದು ನನಗೆ ಅರ್ಥ ಆಗ್ತಿಲ್ಲ, ಈ ಕಮಿಟಿ ಮಾಡಿದ ಮೇಲೆ ಮಾನದಂಡ ಏನಿದೆ ಅಂತ ಯಾರು ಓದ್ಕೊಳ್ಳೋದಿಲ್ವ ಕಮಿಟಿಯವರು? ಹಾಂ,
ನನಗೆ ಆಶ್ಚರ್ಯ ಆಗ್ತಾ ಇರೋದು, ನನಗೆ ಈ chitraloka ಇತ್ತೀಚೆಗೆ ಒಂದು ಯಾವಾಗ ಬ್ರೇಕಿಂಗ್ ಸ್ಟೋರಿಗಳು ಹೊಡಿತಾ ಇದ್ದೀನಿ, ಕೆಲವರು ಹೇಳ್ತಾ ಇದ್ದಾರೆ, ಕೇಳ್ದ ಅಂದರೆ ಯಾರು ಇವರೆಲ್ಲ ಈ ಥರ ಮಾಡ್ತಾವ್ರೆ, ರೆಕಾರ್ಡಿಂಗ್ಗಳು ಇಟ್ಕೊಂಡವ್ರೆ.
ಹೌದು. ಹ್ಞೂ ಸರ್, ಇದು ನನಗೆ ಬಹಳ ಆಶ್ಚರ್ಯ ಅಂದರೆ ಈ ಸತಿ ಮಾಡಿರ್ತಕ್ಕಂಥ ಕಮಿಟಿಗಳಲ್ಲಿ ಏನಾಗಿದೆ ಅಂದರೆ ಚಿತ್ರರಂಗದವರೇ ಕಮ್ಮಿ ಇದ್ದಾರೆ, ಎಲ್ಲ ಜರ್ನಲಿಸ್ಟ್ಗಳೇ ಇದ್ದಾರೆ. ಒಂದು ಜರ್ನಲಿಸ್ಟ್ಗಳಿಗೆ ಇರಬಾರ್ದು ಅಂತ ನಾನು ಹೇಳ್ತಾ ಇಲ್ಲ,
ಅಲ್ಲ, ಎಲ್ಲ ಜರ್ನಲಿಸ್ಟ್ಗಳೆಲ್ಲ ಒಂದೊಂದು ವರ್ಷದಲ್ಲಿ ಒಬ್ಬೊಬ್ಬರಿದ್ದಾರೆ, ಒಬ್ಬೊಬ್ಬರೇ ಇರೋದು.
ಒಂದು ಒಬ್ಬೊಬ್ರು ಇಟ್ಕೊಂಡ್ರೆ ತಪ್ಪೇನಿಲ್ಲ. ಬಟ್ ಹಾಗೆ ಅಂತೇಳಿ ನೀವು 8 ಜನದಲ್ಲಿ 5-5 ಜನ 6-6 ಜನ ನೀವು ಜರ್ನಲಿಸ್ಟ್ ಹಾಕ್ಬಿಟ್ಟು,
ಎಲ್ಲ ಹಾಕಿದ್ದಾರೆ, ಒಬ್ರಿಲ್ಲ ಇಬ್ಬರಿದ್ದಾರೆ.
ಈ ಸತಿ ಸುಬ್ರಹ್ಮಣ್ಯಂ ಕಮಿಟಿನಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ ನೀವೇ, 4 ಜನ ಏನೋ ಜರ್ನಲಿಸ್ಟ್ ಇರ್ಬೇಕು ಅದರಲ್ಲಿ.
ಎಷ್ಟು ಜನ ಇದ್ರು? ಇಲ್ಲ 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 ಇಲ್ಲ
ಸರ್ ಇಲ್ಲಿ ಏನು ಇವಾಗ ನೋಡಿ ಸರ್, ಚೇರ್ಮನ್ ಅನ್ನೋದು ಒಂದು ಪಟ್ಟ ನೀವು ಕೊಡಬೇಕು ಅಂದರೆ ಆತನಿಗೆ ಎಲ್ಲವೂ ಜ್ಞಾನ ಇರಬೇಕು ಅಂತ ನನ್ನ ಲೆಕ್ಕ.
ಇಲ್ಲ. ನನಗೆ ಆಶ್ಚರ್ಯ ಆಗ್ತಾ ಇರೋದು ಏನು ಗೊತ್ತಾ?
ನನ್ನ ಲೆಕ್ಕದಲ್ಲಿ ಆತನಿಗೆ ಪ್ರತಿಯೊಂದು ಚಿತ್ರರಂಗದ ಜ್ಞಾನ ಇರಬೇಕು ಸರ್. ಟೆಕ್ನಿಕಲಿ ಆಗಲಿ ಅಥವಾ ಬಿಹೈಂಡ್ the screen ಆಗ್ಬೋದು, ಆನ್ the screen ಆಗ್ಬೋದು, ಥಿಯೇಟ್ರಿಕಲ್ ಇರ್ಬೋದು, ಈ ನಾಲೆಜ್ ಎಲ್ಲ ಇದ್ದವನಿಗೆ ನೀವು ಚೇರ್ಮನ್ ಪಟ್ಟ ಕೊಡಬೇಕು. ಅದು ಬಿಟ್ಟು ನೀವು ಯಾರನ್ನೋ ಒಬ್ಬ ಜರ್ನಲಿಸ್ಟ್ನ ಕರ್ಕೊಂಬಂದು ನೀವು ಚೇರ್ಮನ್ ಪಟ್ಟ ಕೊಡೋದ್ರಲ್ಲಿ ಅರ್ಥನೇ ಇಲ್ಲ ಅದು ಗೌರ್ಮೆಂಟು.
ಅಲ್ಲ, ನನಗೆ ಅರ್ಥ ಆಗಿರೋದೇನು ಅಂದರೆ, ನನ್ನೆಲ್ಲ ಜರ್ನಲಿಸ್ಟ್ ಬಗ್ಗೆ ಮಾತಾಡ್ತಿಲ್ಲ, ನಮ್ಮಲ್ಲೂ ಭಾಳ ಜನ ಫೈಟ್ ಮಾಡೋಂಥ ಜರ್ನಲಿಸ್ಟ್ಗಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕಮಿಟಿಲಿ ಅವರಿದ್ದು ಅವ್ಯವಹಾರ ಆದಾಗ ನಾನು ಅದನ್ನು ಯಾಕೆ ಬರೀತಿಲ್ಲ?
ಸರ್, ಯಾರು ಬರ್ದಿದ್ದಾರೆ ವೀರೇಶ್ ಅವರೇ ಇವತ್ತವರೆಗೂ? ಬರೀ ಮರ ಮಾಚ್ಕಂಡೆ ಬಂದಿರೋದು, ಮರ ಮಾಚ್ಕಂಡೆ ಬಂದಿರೋದು ಎಲ್ರೂ.
ಇಲ್ಲ, ಅಲ್ಲಲ್ಲ, ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ. ಅಲ್ಲಲ್ಲ, ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ. ನನಗೆ ಒಂದು 20 ವರ್ಷದಿಂದ ಕರೀತಾವ್ರೆ, ಸಬ್ಸಿಡಿಗೆ ಬರ್ತೀಯಾ ಬಾ, ಸ್ಟೇಟ್ ಅವಾರ್ಡಿಗೆ ಬರ್ತೀಯಾ ಬಾ ಅಂತ.
ಇಷ್ಟೇ ಆಯ್ತಲ್ಲ.
ಕೇಳಿ, ಅಲ್ಲ ಕೇಳಿ, ಇದಕ್ಕೆ ನಾನು ಹೇಳೋದೇನು ಅಂದರೆ, ನಾನು ಬರ್ತೀನಿ, ನನಗೆ ಅಲ್ಲೇನಾರು ಹೆಚ್ಚು ಕಮ್ಮಿ ಕಾಣಿಸಿದ್ರೆ ಹೊರಗಡೆ ಬಂದು ಪ್ರೆಸ್ ಮೀಟ್ ಮಾಡ್ತೀನಿ, ಇದಕ್ಕೆ ಅವಕಾಶ ಇದೆಯಾ ಅಂದೆ.
ಹ್ಞೂ
ಹಾಗಂದ್ರೆ ಬರಬೇಡಪ್ಪ ನೀನು ಅಂತಾರೆ.
ಈಗ ನಿಮಗೊಂದು ಸ್ಮಾಲ್ ಎಕ್ಸಾಂಪಲ್ ಕೊಡ್ತೀನಿ ಸರ್. 19ನೇ ಇಸ್ವಿನಲ್ಲಿ ನನ್ನ ಸಿನಿಮಾ ಇತ್ತು ಸಬ್ಸಿಡಿಗೋಸ್ಕರ.
ಹ್ಞೂ
ನಾನು ಯಾವುದೋ ನಾನು ವಾಣಿಜ್ಯ ಮಂಡಳಿ ಟ್ರೆಷರರ್ ಆಗಿದ್ದಾಗ ಏನೋ ಕೆಲಸಕ್ಕೋಸ್ಕರ ನಾನು ವಾರ್ತಾ ಇಲಾಖೆಗೆ ಹೋಗಿದ್ದೆ. ಕೇಳಿದೆ ಯಾರ್ಯಾರು ಕಮಿಟಿನಲ್ಲಿದ್ದಾರೆ. 19ನೇ ಇಸ್ವಿನಲ್ಲಿ ನಮ್ಮ ಅಣ್ಣನ ಹೆಸರಿತ್ತು. ನಾನು ಹೇಳಿದೆ, ಸ್ವಾಮಿ ನಮ್ಮದೇ ಸಿನಿಮಾ ಇದೆ, ಅವನೇ ಛಾಯಾಗ್ರಾಹಕ, ದಯವಿಟ್ಟು ಈ ಕಮಿಟಿಯಿಂದ ಅವನ್ನ ಕೈ ಬಿಟ್ಬಿಟ್ಟು ಬೇರೆ ಯಾರನ್ನಾರು ಹಾಕೊಳ್ಳಿ, ಇದೇ ವ್ಯಕ್ತಿನ ನೀವು ಮುಂದಿನ ದಿನಗಳಲ್ಲಿ ಅಂದರೆ ಈಗ 20ನೇ ಇಸ್ವಿದು 21ನೇ ಇಸ್ವಿಗ ಯಾವುದಕ್ಕಾರ ಕಮಿಟಿಗೆ ಹಾಕೊಳ್ಳಿ ಅಂತೇಳಿ ನಾನೇ ಪರ್ಸ್ನಲಾಗಿ ರಿಕ್ವೆಸ್ಟ್ ಮಾಡಿ ಬಂದರೆ ಇವನ್ನ ಅವತ್ತು ಆ ಕಮಿಟಿಯಿಂದ ತೆಗೆದವ್ರು ನಮ್ಮ ಅಣ್ಣನ್ನ ಇನ್ನು ಬೇರೆ ಯಾವ ಇಸ್ವಿನಲ್ಲೂ ಅವನ್ನ ಸೇರಿಸ್ಕೊಳ್ಳಿಲ್ಲಪ್ಪ.
ಇಲ್ಲ, ನೀವು ಹೇಳಿದ್ರಲ್ಲ 4-5 ಜನ ಅವ್ರು ಅಂದ್ಬಿಟ್ಟು, 19ರಲ್ಲಿರೋದು ಒಬ್ಬರೇ BN Subrahmanya, 20ರಲ್ಲಿರೋದು ಕೇಶವಮೂರ್ತಿ, ವಿಜಯ ಭರಮಸಾಗರ, ಇಬ್ಬರು ಜರ್ನಲಿಸ್ಟು.
ಹಾಂ. ಹ್ಞೂ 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 ಹ್ಞೂ
21ರಲ್ಲಿ ಸ್ನೇಹಪ್ರಿಯ ನಾಗರಾಜು, ಮಹೇಶ್ವರ್ ರೆಡ್ಡಿ.
ಹ್ಞೂ ಕರೆಕ್ಟ್ ಸರ್, ನೀವು ಹಾಕೊಳ್ಳೋದನ್ನ ಬೇಡ ಅಂತಿಲ್ಲ, ಒಬ್ಬ ಚೇರ್ಮನ್ ಪಟ್ಟ ಕೊಡೋದಕ್ಕೊಂದು ಮಾನದಂಡ ಬೇಡವಾ ಸರ್?
ಅದು ನೀವು ಪ್ರಶ್ನೆ ನಮ್ಮ ಚೇಂಬರ್ನವ್ರು ಪ್ರಶ್ನೆ ಮಾಡಬೇಕಾದಂತ ಇದು.
ಹೌದು, ನಾನು ನಮ್ಮ ವಾಣಿಜ್ಯ ಮಂಡಳಿನಲ್ಲೂ ನಾನು ಈ ಸತಿ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ನಲ್ಲಿ ಮಾತಾಡ್ತೀನಿ. ನಾನು ಏನಾಗುತ್ತೆ ಈಗ ನೋಡಿ, ನೀವು ಚೇರ್ಮನ್ ಮಾಡಬೇಕು ಅಂದರೆ ಆ ಚೇರ್ಮನ್ಗೆ ಒಂದು ಚಿತ್ರದ ಬಗ್ಗೆ ಪ್ರತಿಯೊಂದು ನಾಲೆಜ್ ಇರಬೇಕು ಸರ್. ಶೂಟಿಂಗ್ ಹೆಂಗೆ ಮಾಡ್ತೀವಿ, ಚಿತ್ರ ಹೆಂಗೆ ಬಿಡುಗಡೆ ಮಾಡ್ತೀವಿ, ಒಂದು ಕತೆ ಹೆಂಗೆ ಮಾಡಿರ್ತೀವಿ, ಎಲ್ಲವೂ ಆತನಿಗೆ ನಾಲೆಜ್ ಇದ್ದವನಿಗೆ ಮಾತ್ರ ನೀವು ಚೇರ್ಮನ್ ಪಟ್ಟ ಕೊಡಿ ಸರ್. ಇವತ್ತಿಗೂ 25-30 ವರ್ಷದಿಂದ ಯಾರ್ಯಾರು ಚೇರ್ಮನ್ ಆಗಿದ್ರೆ ಮತ್ತೆ ಅವ್ರನ್ನೇ ರಿಪೀಟ್ ಮಾಡ್ತಾ ಇದ್ದೀರಾ ನೀವು.
ಇಲ್ಲಿ
ಎಲ್ಲ ಅವಾರ್ಡ್ ಕಮಿಟಿಲಿ ಇದ್ದವನು ಈ ಕಡೆ ಬರ್ತಾನೆ, ಈ ಕಡೆ ಇದ್ದವನು ಆ ಕಡೆ.
ನನಗೆ ಒಂದು ನೇರವಾಗಿ ಹೇಳ್ತೀನಿ, ನೇರವಾಗಿ ಒಂದು ವಿಷಯ ಹೇಳ್ತೀನಿ, ಭಾಳ ಬೇಜಾರಾಗ್ಬೋದು ಕೆಲವ್ರಿಗೆ.
ಹೊಸಬ್ರು ಕೊಡ್ರಿ ನೀವು. ಹಾಂ,
ಇಲ್ಲಿ ನಾನು ನೋಡ್ತಾ ಇರೋದೇನು ಅಂದರೆ, ಕೆಲವರು ಅವರವರ ವೈಯಕ್ತಿಕವಾಗಿ ಅವರವರ ಪರ್ಸ್ನಲ್ ಗಲಾಟೆಗಳನ್ನ ತೆಗೆದು ಇಲ್ಲಿ ಹಾಕಂತವ್ರೆ
ಎಲ್ಲಿ ಈ ಸಬ್ಸಿಡಿ ಇದ್ರಲ್ಲಿ ಅವಾರ್ಡ್ರಲ್ಲ.
ಅವಾರ್ಡ್ಗಳು. ಈಗ ಫಾರ್ ಎಕ್ಸಾಂಪಲ್, ನೀವು ಈ ವರ್ಷ ನೀವು ಇದ್ದೀರಿ, ನೆಕ್ಸ್ಟ್ ನಾನು ಬರ್ತೀನಿ, ನಾನು ಹೇಳಿದ್ದನ್ನು ನೀವು ಮಾಡಿರಲ್ಲ,
ಹ್ಞೂ, ಹೌದು. ಅದಕ್ಕೆ ಇಲ್ಲಿ ಗ್ರೆಜ್ಜು
ಇದು ನಡೀತಾ ಇದೆ ಅಂತ ನನಗೆ ತಿಳಿದು ಬರ್ತಾ ಇರೋದು.
ಇರ್ಬೋದು ಇರ್ಬೋದು ವೀರೇಶ್. ಇಲ್ಲಿ ಏನಾಗ್ತಿದೆ, ಪರ್ಸ್ನಲಿ ತಗೊಂಡು ಎಲ್ಲ ನೋಡೋಕೆ ಶುರು ಮಾಡಿದಾರ ಅಂತ.
ಕೆಲವರು ಪರ್ಸನಲ್ ಆಗಿ ತೊಗೊಂಡಿದ್ದಾರೆ ಅಂತ ಅಂದ್ಬಿಟ್ಟೆ ಬರ್ತಿರೋದು.
ಹ್ಞೂ ಹ್ಞೂ ಈಗ ನಾನು ಹೇಳಿದೆ, 40 ವರ್ಷದಿಂದ ಚಿತ್ರರಂಗ ನಂಬ್ಕೊಂಡೆ ನಾನು ಬದುಕಿರೋನಿಗೆ ನೀವು ಸಬ್ಸಿಡಿ ಕೊಡಲ್ಲ ಅಂದಮೇಲೆ ಇನ್ಯಾರು ಕೊಡ್ತೀರಿ ನೀವು ಸಬ್ಸಿಡಿನ? ಇಷ್ಟಕ್ಕೂ ಚಿತ್ರ ಬಿಡುಗಡೆ ಮಾಡಿದ್ದೀನಿ ನಾನು. ನೀವು ಬಿಡುಗಡೆ ಆಗದಿರೋ ಚಿತ್ರಗಳಿಗೆಲ್ಲ ಸಬ್ಸಿಡಿ ಕೊಡ್ತಿದ್ದೀರ ಅಂದಮೇಲೆ ಏನು ನಿಮ್ಮ ಮಾನದಂಡ ಸಬ್ಸಿಡಿದಿಕ್ಕೆ?
ಅಲ್ಲ, ಗೊತ್ತಿಲ್ಲ.
ಹಾಂ, ಏನು ಮಾನದಂಡ ಅದಕ್ಕೆ?
ಆಮೇಲೆ ಒಂದು ವಿಷಯ ಹೇಳ್ತೀನಿ, ಈ ಸಬ್ಸಿಡಿ ಏನು ಚಲನಚಿತ್ರ ನೀತಿ ಅಂತ ಮಾಡಿದ್ದಾರೆ, 2011ನೇ ನೀತಿ ಇದು.
ಹಾಂ ಹ್ಞೂ ಹೌದು, ಈಗ ನಾವು 25ಕ್ಕೆ ಬಂದ್ಬಿಟ್ಟಿದ್ದೀವಿ ಆಗಲೇ.
25ಕ್ಕೆ ಬಂದಿದ್ದೀವಿ, 19ರಲ್ಲಿ ಒಂದ್ಸತಿ ಚೇಂಜ್ ಮಾಡಬೇಕು ಅಂತ ಇದ್ದಾರೆ.
ಹೌದು,
ಈಗ ಹೆಂಗಿದ್ರು ನೀವು 21ರ ತನಕ ನೀವು ಅನೌನ್ಸ್ ಮಾಡ್ಬಿಟ್ಟಿದ್ದೀರಿ, ಎಲ್ಲ ಕಮಿಟಿ ಆಗೋಗಿದೆ, ಬಿಟ್ಬಿಡಿ.
ಮಾಡಿಬಿಟ್ಟಿದಾರಲ್ಲ ಸರ್, ಇನ್ನೇನು ಚೇಂಜ್ ಮಾಡ್ತಾರೆ ಅವರು? ಹೌದು. ಹ್ಞೂ,
ಸರ್ಕಾರಕ್ಕೆ chitraloka ದಿಂದ ಕೇಳ್ಕೊಳ್ಳೋ ಒಂದು ವಿನಂತಿ ಏನು ಅಂದರೆ, ನೀತಿನ ಬದಲಾವಣೆ ಮಾಡಿ.
ಅಷ್ಟೆ. ಹ್ಞೂ,
ಮೊದಲು ಚಲನಚಿತ್ರ ನೀತಿ ಏನಿದೆ ಅದನ್ನು ಬದಲಾವಣೆ ಮಾಡಿಬಿಡಿ.
ಸರಿ,
ಮಾಡಿಬಿಟ್ಟು ರೂಲ್ಸು ರೆಗ್ಯುಲೇಷನ್ಸ್ ಇನ್ನೂ ಏನೇನಿದೆಯೋ ಅದನ್ನು ಹೇಳೋದ್ರಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ,
ಟೈಟ್ ಮಾಡ.
ನಮ್ಮ DK Shivakumar ಹೇಳಿದ್ರಲ್ಲ, ನೆಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ.
ಹೌದು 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 ಹೌದು, ಎಲ್ಲ ಟೈಟ್ ಮಾಡಿ ಬರಲ್ಲ
ಸೊ ಫಸ್ಟ್ ಟೈಟ್ ಮಾಡಬೇಕಾದ್ರೆ ಎಲ್ಲಿಂದ್ರೆ ಈ ಸಬ್ಸಿಡಿಗೆ ನಮ್ಮ ಉಪಮುಖ್ಯಮಂತ್ರಿ DK Shivakumar ಅವರಿಗೆ ನನ್ನ ವಿನಂತಿ, sir, nut bolt industry tight ಮಾಡ್ತೀನಿ ಅಂತ ಹೇಳಿದ್ದೀರಿ, ದಯವಿಟ್ಟು ಸಬ್ಸಿಡಿನಲ್ಲಿ ಫಸ್ಟ್ ನೆಟ್ಟು ಬೋಲ್ಟು ಟೈಟ್ ಮಾಡಿ.
ಸರ್. ನೆಟ್ಟು ಬೋಲ್ಟ್ ಅನ್ನೋದಕ್ಕಿಂತ ನಾನು ಏನು ಕೇಳ್ಕೊಳ್ತಾ ಇದ್ದೀನಿ, ನೀವು ಏನು ಬಡ್ಜೆಟ್ ಇಟ್ಟಿರ್ತೀರಲ್ಲ ಸ್ವಾಮಿ, ಅದು ಎಷ್ಟು ಚಿತ್ರ ಬಿಡುಗಡೆ ಆಗಿರುತ್ತೆ ಅದು ಅಷ್ಟು ಚಿತ್ರ ಕೊಟ್ಟುಬಿಡಿ. ಈ ಕಮಿಟಿ ಯಾತಕ್ಕೆ ಬೇಕು?
ಕಮಿಟಿ ಏನಕ್ಕೆ ಬೇಕು?
ಇವ್ರು ಯಾರು ತೀರ್ಮಾನ ಮಾಡೋದಕ್ಕೆ? ಈ ಕಮಿಟಿನವ್ರು ಏನು ಅವ್ರಿಗೆ ಏನು ಗೊತ್ತಿದೆ ಅಂತ ಹೇಳಿ ತೀರ್ಮಾನ ಮಾಡ್ತಾರೆ ಮಾನದಂಡನಲ್ಲಿ. ಚಿತ್ರರಂಗದ ಬಗ್ಗೆನೇ ಗೊತ್ತಿಲ್ಲದಿರೋರು ಎಷ್ಟೋ ಜನ ಕಮಿಟಿನಲ್ಲಿದ್ದಾರಲ್ಲ ಸ್ವಾಮಿ. ಹಾಂ, ಪ್ರತಿಯೊಂದು ಸಿನಿಮಾಗೂ ಕೊಡಿ. ನಿಮ್ಗೆ ಈಗ ಎಷ್ಟು ಬಡ್ಜೆಟ್ ಇಟ್ಟಿರ್ತೀರೋ ಡಿವೈಡ್ ಮಾಡಿ, ಎಲ್ಲರಿಗೂ ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತ ಹೇಳ್ತಾ ಇಲ್ಲ ನಾನು. ಡಿವೈಡ್ ಮಾಡಿಬಿಡಿ ಆ ಬಡ್ಜೆಟ್ನ, ಯಾರಿಗೂ ಪ್ರಾಬ್ಲಮೇ ಇರಲ್ಲ. ನೀವು ಬೇಕಾದ್ರೆ ಅವಾರ್ಡ್ ತಗೊಂಡು ಬಂದಿರೋ ಪಿಕ್ಚರ್ಗಳಿಗೆ ಇನ್ನೂ 5 ಲಕ್ಷ ಜಾಸ್ತಿ ಕೊಡಿ ಸ್ವಾಮಿ, ನಮ್ದೇನೂ ಅಭ್ಯಂತರ ಇಲ್ಲ, ನಮ್ದೇನೂ ಅಭ್ಯಂತರ ಇಲ್ಲ.
ಹೆಂಗೆ ಇದೆಯಲ್ಲ, ಮಕ್ಕಳ ಸಿನಿಮಾಗೆ 25 ಲಕ್ಷ,
ಮಕ್ಕಳ ಸಿನಿಮಾಗೆ 25 ಕೊಡ್ತಾ ಇದ್ದೀರಾ, ಪೌರಾಣಿಕಾಗಿ 25 ಕೊಡ್ತಾ ಇದ್ದೀರಾ, ಪ್ರೀ ಇಂಡಿಪೆಂಡೆಂಟ್ ಪಿಕ್ಚರ್ಗೆ 25 ಕೊಡ್ತಾ ಇದ್ದೀರಾ, ಅವ್ರಿಗೆ ಏನು ಬೇಕಾದ್ರೂ ನೀವು ಕೊಟ್ಕೊಳ್ಳಿ, ನಮ್ಗೆ ಏನೂ ಅಭ್ಯಂತರ ಇಲ್ಲ.
4 ಮಕ್ಕಳ ಸಿನಿಮಾ,
4 ಮಕ್ಕಳ ಸಿನಿಮಾ ಮಾಡಿದ್ದೀರಾ, ಅದು ಸಂತೋಷ.
4 ಮಕ್ಕಳ ಸಿನಿಮಾಗೆ ಅಲ್ಲ, ಒಂದು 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 ವರ್ಷದಲ್ಲಿ 4 ಮಕ್ಕಳ ಸಿನಿಮಾ ನಡೀತಾ ಇರೋದು 5-5 ಲಕ್ಷ ರೂಪಾಯಿ.
ಕಾದಂಬರಿಗೆ 15 ಲಕ್ಷ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಹೌದು. 5 ಲಕ್ಷ ರೂಪಾಯಿ ಅಂದರೆ ಅಲ್ಲಿಗೆ ಅದೇ 20% ಎಲ್ಲೋದ್ರೂ ಅಲ್ಲಿಗೆ ಬರ್ತೀವಿ ನಾವು.
5 ಲಕ್ಷ ರೂಪಾಯಿ
ಹೌದು
ಎಲ್ಲೋಗುತ್ತೆ ಗೊತ್ತಿಲ್ಲ ಇದು.
ಸರ್. ಇದು ಬಿಟ್ಟು ನೀವು ಸೆನ್ಸಾರ್ದು ಯೋಚನೆ ಮಾಡ್ತಾ ಇಲ್ಲ. ಸೆನ್ಸಾರ್ಗೆ 1 ಲಕ್ಷ ರೂಪಾಯಿ ಖರ್ಚು ಮಾಡಬೇಕು ನಾವು ಇವತ್ತಿನ ದಿವಸ ಒಂದು ಸಿನಿಮಾ ಸೆನ್ಸಾರ್ ಆಗಬೇಕು ಅಂದರೆ.
ಹೌದು,
ಯಾಕೆಂದರೆ ಸ್ಕ್ರಿಪ್ಟ್ ಬರೆಸ್ಬೇಕು, ಥಿಯೇಟ್ರ್ ಬುಕ್ ಮಾಡ್ಕೊಡ್ಬೇಕು, ಇವ್ರಿಗೆ ಊಟ ತಿಂಡಿ ಕೊಡಬೇಕು, ಅಲ್ಲಿ DD ತೆಗಿಬೇಕು, ಅಲ್ಲಿ ನಾವು ಫೀಸ್ ಕಟ್ಟಬೇಕು. ಇದಿಷ್ಟು ಬಿಟ್ಟ ಮೇಲೆ ಅವರು ಏನಾರು ಕಟಿಂಗ್ಸ್ ಕೊಟ್ಟರೆ ಅವ್ರ ಆಫೀಸಿಗೆ 40 ಸತಿ ಅಲಿಬೇಕು ನಾವು.
ಇದು ನಾನು ನೀವು ಕೂತ್ಕೊಂಡು ಎಷ್ಟೇ ಥರ ಮಾತಾಡಿದ್ರು, ಇಡೀ ದಿವಸ ನಾವು ಮಾತಾಡ್ತಾಯಿದ್ರು ಹಿಂಗೆ ಇರ್ತೀವಿ.
ಖಂಡಿತ
ಹಾಗಾಗಿ ಒಂದು ನಾವು ಹೇಳ್ಬೇಕಾಗಿದ್ದನ್ನೆಲ್ಲ ಹೇಳಿದ್ದೀವಿ. ಮಿಕ್ಕಿದ್ದು ಚಲನಚಿತ್ರ ವಾಣಿಜ್ಯ ಮಂಡಳಿ, ನಿರ್ಮಾಪಕರ ಸಂಘ ಎಲ್ಲ ಸೇರಿ ಹಿರಿಯರುಗಳೆಲ್ಲ ಇದ್ದಾರೆ, ನಮಗಿಂತ ಬುದ್ಧಿವಂತರು ತುಂಬ ಜನ ಇದ್ದಾರೆ.
ಎಲ್ಲ ಸೇರಿ ಮಾಡಬೇಕು, ಒಗ್ಗಟ್ಟಿಂದ ಸೇರಿ ಮಾಡ್ಕೋಬೇಕು ಇದನ್ನು. ಹೌದು, ಖಂಡಿತವಾಗ್ಲು.
ಸೊ ಅವರೆಲ್ಲ ಕೂತ್ಕೊಂಡು ಸರ್ಕಾರಕ್ಕೆ ಹೋಗಿ ಏನು ಮನವಿ ಮಾಡ್ತಾರೆ ನೋಡೋಣ.
Thank you sir. ನಾವು ಇಷ್ಟೊತ್ತು ವೀಕ್ಷಕರೇ ಸಬ್ಸಿಡಿ ಬಗ್ಗೆ ಏನು ನಡೀತಿದೆ ಅಂತ ನಮ್ಮಿಬ್ಬರ ಅನಿಸಿಕೆಗಳನ್ನ ನಾವು ಹೇಳಿದ್ದೀವಿ. ದಯವಿಟ್ಟು ತಾವು ಈ ನಮ್ಮ ವಿಡಿಯೋನ ಆದಷ್ಟು ಮಟ್ಟಿಗೆ ಶೇರ್ ಮಾಡಿ, ಚಿತ್ರಲೋಕನೂ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಿತ್ರಲೋಕಕ್ಕೆ.
ಲೈಕ್ ಮಾಡಿ, ಶೇರ್ ಮಾಡಿ.
ನಾನು ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಏನಂತೀರಿ ವೀರೇಶ್ ಅವರೇ?
ಖಂಡಿತ ಇದು ಒಂದೇನಾಗುತ್ತಂದರೆ, ಇದು ಇಂಡಸ್ಟ್ರಿಯವ್ರಿಗಾಗಿರುವಂಥ ವಿಡಿಯೋ, ಪಬ್ಲಿಕ್ ಎಷ್ಟು ಜನಕ್ಕೆ ಇದು ಆಸಕ್ತಿ ಇರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ.
ಹಾಂ, ಹೌದು ಹೌದು. ಇಲ್ಲ, ನೋಡ್ತಾರೆ ನೋಡ್ತಾರೆ ನೋಡ್ತಾರೆ.
ಆದರೆ ನೋಡಲಿ ಅಂದ್ಬಿಟ್ಟೆ ನನ್ನ ಭಾವನೆ, ಆಸೆ ಸಹ.
ಹ್ಞೂ ಹ್ಞೂ
ಯಾಕೆಂದರೆ ಇಂಡಸ್ಟ್ರಿನಲ್ಲಿ ಯಾವ್ಯಾವ ಥರ, ಸಿನಿಮಾ ಇಂಡಸ್ಟ್ರಿನಲ್ಲಿ ಯಾವ್ಯಾವ ಥರ ಅವ್ಯವಹಾರಗಳಾಗತ್ತೆ ಅನ್ನೋದು ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಮಾಡ್ತಿರೋದು.
ಹೌದು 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 ಹೌದು,
ಮುಖ್ಯವಾಗಿ ಇದು ತಲುಪಬೇಕಾಗಿರೋದು ನಮ್ಮ ಇಂಡಸ್ಟ್ರಿಯವ್ರಿಗೆ, ಸರ್ಕಾರಕ್ಕೆ, ಇಂಡಸ್ಟ್ರಿಯವ್ರಿಗೆ.
ಖಂಡಿತ ಸರ್ಕಾರಕ್ಕೆ ಮುಖ್ಯವಾಗಿ ಹೋಗಬೇಕು ಸರ್.
ಸೊ ಬಹುಶಃ ಮುಟ್ಟುತ್ತೆ ಅಂದ್ಕೊಂಡಿದ್ದೀನಿ ಅದನ್ನು.
ಹ್ಞೂ
ಸೊ ಹಾಗಾಗಿ ಇಷ್ಟೊತ್ತು ನಿಮ್ಮ ಜೊತೆ ನಾನು ಮತ್ತು ಜಯಸಿಂಹ ಮುಸ್ರಿ ಇಬ್ಬರು ಮಾತಾಡಿದ್ದೀವಿ.
ಸಬ್ಸಿಡಿ scam ಗಳು ಯಾವ್ಯಾವ ರೀತಿ ನಡೆದಿದೆ ಅಂದ್ಬಿಟ್ಟು chitraloka ಲ್ಲಿ ಈಗಾಗಲೇ ವರದಿ ಮಾಡಿದ್ದೀವಿ, ಮುಂದೆನೂ ಮಾಡ್ತೀವಿ. ಭಾಳ ಬೇಗ ಇದಾಗ್ತಿದ್ದಂಗೆ ಇನ್ನೊಂದು ವಿಡಿಯೋನೇ ಇದೆ, ಮಾತಾಡಿದ್ದಾರೆ. ಮಾತಾಡಿರೋ ವಿಡಿಯೋನು ಸದ್ಯದಲ್ಲೇ ಪ್ರಸಾರ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ chitralokaನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Thank you, ನಮಸ್ಕಾರ.